ಇದರಲ್ಲಿ ಹಿಂದೂ ವರ್ಸಸ್ ಜೈನ್ ಅನ್ನೋದು ಬೇಡ. ನನಗೆ ವೈಯಕ್ತಿಕವಾಗಿ ಅನೇಕ ಜೈನ್ ಸ್ನೇಹಿತರು, ನಾನು ನಮ್ಮ ಶಾಲೆಯಿಂದನೂ ಕೂಡ ಇವತ್ತಿನವರೆಗೆ ಅನೇಕ ಜೈನ ಸ್ನೇಹಿತರು ನನಗಿದ್ದಾರೆ. ರಾಜಕೀಯದಲ್ಲಿದ್ದಾಗಲೂ ಕೂಡ, ಸಂಘಟನೆಯಲ್ಲಿದ್ದಾಗಲೂ ಕೂಡ ಒಳ್ಳೊಳ್ಳೆ ಜೈನ್ ಸ್ನೇಹಿತರಿದ್ದಾರೆ. ನಾನು ಹಿಂದೂ ವರ್ಸಸ್ ಜೈನರಿಗೆ ಯಾಕೆ ಅಂತ ನಾನು ಪ್ರಶ್ನೆ ಮಾಡ್ತಾ ಇಲ್ಲ. ಆದರೆ ಈಗ ನಮ್ಮ ಯಾವುದು ಉತ್ತರ ಕರ್ನಾಟಕ ಗೋಲ್ಕೊಂಡ ಬಹಮನಿ ಸುಲ್ತಾನ್ರು ಅವರು ಆಕ್ರಮಣ ಮಾಡಿದಾಗ ಅದನ್ನು ನಾವು ಹೇಳ್ತಾ ಇರ್ತೀವಿ, ಆಕ್ರಮಣ ಮಾಡಿದ್ರು ಹಿಂದೂ ದೇವಸ್ಥಾನದ ಮೇಲೆ, ಅಯೋಧ್ಯೆ ಮೇಲೆ ಆಕ್ರಮಣ ಮಾಡಿ ಅಲ್ಲಿ ಬಾಬರಿ ಮಸೀದಿ ಕಟ್ಟಿಸಿದ್ರು ಅಂತ ನಾವು ಹೇಳ್ತಾ ಇರ್ತೀವಿ. ಹೌದು, ಹಿಂದೂಗಳಿಗೆ ಆದಂತಹ ಅನ್ಯಾಯ. ಈ ಕಡೆ ನಮ್ಮ ಹೈದರಾಬಾದ್ ಕರ್ನಾಟಕ, ಈಗೆಲ್ಲ ಕಲ್ಯಾಣ ಕರ್ನಾಟಕ ಇರ್ಬೋದು ಅಥವಾ ಹೈದರಾಬಾದ್ ಪ್ರಾಂತ್ಯ ಇರ್ಬೋದು, ಅವಾಗಿನ ನವಾಬರು ಅನೇಕ ಹಿಂದೂ ದೇವಸ್ಥಾನಗಳನ್ನು ಒಡೆದು ಅಲ್ಲಿ ಮಸೀದಿಗಳನ್ನು ಕಟ್ಟಿಸಿದ್ರು, ಮಿನಾರ್ಗಳನ್ನು ಕಟ್ಟಿಸಿದ್ರು. ಹೌದು, ನಾವು ಹೇಳ್ತೀವಿ, ಈಗಲೂ ಕೂಡ ಹೇಳ್ತೀವಿ ಅದನ್ನ. ಆದ್ರೆ ಈ ಪ್ರಾಂತ್ಯ ಏನಿದೆ, ಈ ಪ್ರಾಂತ್ಯದಲ್ಲಿ ಇವತ್ತು ಬೆಳಿಗ್ಗೆನೆ ನಾನು ನೋಡಿದ್ದ ಅದನ್ನು ಒಬ್ರು ಅರ್ಚಕರು ಹೇಳ್ತಾ ಇದ್ರು, ಈ ತುಳುನಾಡು ಭಾಗದಲ್ಲಿ, ಆ ಭಾಗದಲ್ಲಿ ಅನೇಕ ಆ ಸಂದರ್ಭದಲ್ಲಿ ಈ ಐತಿಹಾಸಿಕ ಎಷ್ಟು ಕ್ರಿಸ್ತ ಶಕ 17, 18ನೇ ಶತಮಾನದ ಆ ಸಂದರ್ಭದಲ್ಲಿ ಅವಾಗ ಏನ್ ಮಾಡ್ತಾರೆ, ಅನೇಕ ದೇವಸ್ಥಾನಗಳ ಮೇಲೆ ಜೈನ ರಾಜರು ದಾಳಿ ಮಾಡ್ತಾರೆ. ದಾಳಿ ಮಾಡಿ ಹಿಂದೂ ದೇವಸ್ಥಾನಗಳನ್ನ ಬಸದಿಯಂತಾಗಿ ಕನ್ವರ್ಟ್ ಮಾಡ್ತಾರೆ. ಜೈನರ ಆಳ್ವಿಕೆ ಮುಗಿದ ಮೇಲೆ ಮತ್ತೆ ಬಲವಂತವಾಗಿ ಮತಾಂತರ ಮಾಡ್ತಾರೆ, ಅನೇಕ ಹಿಂದೂಗಳನ್ನ ಬಲವಂತವಾಗಿ ಮತಾಂತರ ಮಾಡ್ತಾರೆ. ಆ ಜೈನರ ಆಳ್ವಿಕೆ ಮುಗಿದ ಮೇಲೆ ಮತ್ತೆ ಒನ್ಸ್ ಅಗೇನ್ ಜೈನರ ಏನು ಮತಾಂತರ ಆಗಿರ್ತಾರೆ, ಒನ್ಸ್ ಅಗೇನ್ ಬ್ಯಾಕ್ ಟು ಘರವಾಪಸಿ, ಹಿಂದೂ ಧರ್ಮಕ್ಕೆ ಬರ್ತಾರೆ. ಇದು ಐತಿಹಾಸಿಕ ಸತ್ಯಗಳು. ಇವತ್ತೊಬ್ಬರು ತುಂಬಾ ಚೆನ್ನಾಗಿ ಅದರದ್ದು ವಿಶ್ಲೇಷಣೆ ಮಾಡ್ತಾ ಇದ್ರು, ದಯವಿಟ್ಟು ಎಲ್ಲರೂ ನೋಡಿ ಅದನ್ನ.
ನಮ್ಮ ಈ ದೇವಸ್ಥಾನ ಈಗ ಬಂದಿದ್ರಲ್ಲ, ನೋಡಿದ್ರಲ್ಲ, ಇದು ಅತ್ಯಂತ ಪುರಾತನ ದೇವಸ್ಥಾನ. ಇದು ಸುತ್ತಲೂ ಇದು 4 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಾಡೇ ಇರೋದು. ಇಲ್ಲಿ ಇರೋದು ಒಂದು 4-5 ಮನೆ, ಈಗ ಇರೋದು 3 ಮನೆ. ಇಲ್ಲಿ ಒಂದು ದೇವಸ್ಥಾನ. ಈ ದೇವಸ್ಥಾನ ಎಷ್ಟು ಪುರಾತನ ಅಂದರೆ ಈ ಕೊಲ್ಲೂರು ದೇವಸ್ಥಾನಕ್ಕಿಂತ ಹಿಂದೆ ಇದ್ದ ದೇವಸ್ಥಾನ. ಕೊಲ್ಲೂರು ಶಂಕರಾಚಾರ್ಯರ ಸ್ಥಾಪನೆ, ಮೂಲದಿಂದ ಇದ್ದಿದ್ದಲ್ಲ ಅದು. ಕೊಲ್ಲೂರಲ್ಲಿ ಶಂಕರಾಚಾರ್ಯರಲ್ಲಿ ಮೂಕಾಂಬಿಕೆ ಸ್ಥಾಪನೆ ಮಾಡುವಾಗ ಇಲ್ಲಿನ ಪುರೋಹಿತರು ಅಲ್ಲಿಗೆ ಹೋಗಿದ್ರು ಅನ್ನೋದ್ರ ಬಗ್ಗೆ ಒಂದು ಐತಿಹ್ಯ ಉಂಟು. ಅಂದರೆ ಹೆಚ್ಚು ಕಡಿಮೆ ಒಂದು 1700-800 ವರ್ಷದ ಹಿಂದಿನದು. ಅದಕ್ಕಿಂತಲೂ ಹಿಂದೆ ಈ ದೇವಸ್ಥಾನ ಇತ್ತು ಅನ್ನೋದ್ರ ಬಗ್ಗೆ ಯಾವುದೋ ಒಂದು ಹಳೆಯ ದಾಖಲೆ ಶೃಂಗೇರಿ ಮಠದಲ್ಲಿ ಸಿಕ್ಕಿದೆ ಅಂತ ನೋಡಿದವ್ರು ಬಂದು ಹೇಳಿ ಹೋಗಿದ್ರು. ಮತ್ತು ಅದರ ನಂತರದಲ್ಲಿ ಈ ಪೂಜೆಗೆ ಕಾರ್ಯಕ್ರಮ ನಡೀತಾ ಇತ್ತು. ಶಂಕರಾಚಾರ್ಯ ಪ್ರೇರಣೆ ಮೇರೆಗೆ ನಿತ್ಯ ಪೂಜೆ ಸ್ಟಾರ್ಟ್ ಆಗಿದೆ ಅಂತೇಳಿ ಹೇಳೋದು ಹಿಂದಿನವರು. ಮಧ್ಯದಲ್ಲಿ ಪೂಜೆ ಎಲ್ಲ ಇರಲಿಲ್ಲಂತೆ, ಈ ಕಾಲರ ಪ್ಲೇಗೆಲ್ಲ ಬಂದು ಜನ ವಸತಿಯೇ ಇಲ್ಲದೆ ಪೂಜೆ ಎಲ್ಲ ನಿಂತೋಗಿತ್ತಂತೆ. ಮತ್ತು ಎರಡನೇ ಒಂದು 300-400 ವರ್ಷದ ಹಿಂದೆ ಮತ್ತೆ ಇದು ಗೋಚರಕ್ಕೆ ಬಂದು ಮತ್ತೆ ಪೂಜೆ ಎಲ್ಲ ನಿತ್ಯ ಪೂಜೆ ಎಲ್ಲ ಪ್ರಾರಂಭ ಆಗಿದ್ದು. ಇಲ್ಲಿ ಗದ್ದೆ ಬೇಸಾಯ ಎಲ್ಲ ಪ್ರಾರಂಭ ಆಗಿದ್ದು. ಹಿಂದೆ ಬೇರೆ ಬೇರೆ ಜನಾಂಗದವರೆಲ್ಲ ಇಲ್ಲಿ ವಾಸ್ತವ್ಯ ಇದ್ದರು. ಅವರವರ ಕಾಲದಲ್ಲಿ ಅವರವರ ದೇವರನ್ನು ಇಲ್ಲಿ ಸ್ಥಾಪನೆ ಮಾಡ್ಕೊಂಡು ಆರಾಧನೆ ಮಾಡ್ಕೊಂಡು ಬಂದರು. ಅಲ್ಲಿ ವೀರಭದ್ರ ದೇವರು, ವ್ಯಾಘ್ರ, ಮತ್ತು ಅಲ್ಲಿ ಅಮ್ಮನವರು, ಮತ್ತು ನಾಗದೇವರು, ಇದೆಲ್ಲ ಬೇರೆ ಬೇರೆ ನಂಬುದವರೆಲ್ಲ ಇದ್ದಾರೆ. ಬೇರೆ ಬೇರೆ ಜನ 200-300 ವರ್ಷ ಇದ್ದು ಆರಾಧನೆ ಮಾಡಿ ಎಲ್ಲ ಬಿಟ್ಟು ಹೋಗಿದ್ದಾರೆ. ಮತ್ತು ಜೈನರ ಕಾಲದಲ್ಲಿ ಇಲ್ಲಿ ಚೇಂಜ್ ಆಗಿದ್ದು. ಜೈನರ ಆಡಳಿತ ಕಾಲದಲ್ಲಿ ಇಲ್ಲಿ ಎಲ್ಲರನ್ನು ಜೈನ ಧರ್ಮಕ್ಕೆ ಕನ್ವರ್ಟ್ ಮಾಡ್ತಾರೆ. ಮುಂಚೆ ದೇವರ ಹೆಸರು ಮಹಾದೇವ ಅಂತೇಳಿ ಇತ್ತು.
ಮತ್ತು ಅವರ ಕಾಲದಲ್ಲಿ ಇಲ್ಲಿನೆಲ್ಲ ಕನ್ವರ್ಟ್ ಮಾಡಿ ಇದನ್ನು ಬಸದಿಯನ್ನಾಗಿ ಮಾಡ್ತಾರೆ. ಆವಾಗ ಕೇಶವನಾಥೇಶ್ವರ ಅಂತೇಳಿ ಅವ್ರ ಹೆಸರಿಟ್ಟು ಜೈನರ ಕಾಲದಲ್ಲಿ. ಅದು ನಿಮ್ಮ ಉಡುಪಿಯ ಯಾರೋ ಒಬ್ಬರು ಲೆಕ್ಚರು ಇತಿಹಾಸಕಾರರು ಬಂದು ಹೇಳಿದ್ದು ನಮಗೆ. ಅದು ಬಸದಿ ಮಾಡ್ತಾರೆ, ಆ ಹೆಸರನ್ನು ಇಡ್ತಾರೆ. ಅವ್ರದ್ದು ಉಂಟಲ್ಲ ಚಂದ್ರನಾಥ ದೇವರು, ಆದಿನಾಥ, ಹಾಗೆ ಎಲ್ಲ ಇಟ್ಕೊಳ್ತಾರೆ. ಹಾಗೆ ಕೇಶವನಾಥನ ಹೆಸರು. ಮತ್ತೆ ಜೈನರ ಆಡಳಿತ ಮುಗಿದ ಮೇಲೆ ಜನರೆಲ್ಲ ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗ್ತಾರೆ. ಆದರೆ ದೇವರ ಹೆಸರು ಹಾಗೆ ಉಳ್ಕೊಂಡಿದೆ, ಕೇಶವನಾಥೇಶ್ವರ ಅಂದರೆ. ಮತ್ತೆ ಬ್ರಾಹ್ಮಣರಿಂದ ಆರಾಧನೆ ಆಗ್ತಾ ಬಂತು. ಮತ್ತೆ ಒಳಗಡೆ ಹೋಗೋ ತೋರಿಸ್ತೇನೆ ಬನ್ನಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನವೋ ಅಥವಾ ಒಂದು ಬಿಸಿನೆಸ್ ಮಾಡುವ ಸಂಸ್ಥೆಯೋ? ಡಿ ಗ್ಯಾಂಗ್ಗಳ ಬಾಯಲ್ಲೇ ಕೇಳಿ.
ನಮ್ಮ ಧಾರ್ಮಿಕ ಸಂಸ್ಥೆಯ ಮೇಲೆ ನಡೀತಿರುವಂತಹ ದಾಳಿಯನ್ನ ನೋಡಿಕೊಂಡು ಸುಮ್ಮನೆ ಇರಬಾರದು ಎನ್ನುವ ಕಾರಣಕ್ಕೆ ನಾವು ಉತ್ತರವನ್ನು ಕೊಟ್ಟಿರುವಂತದ್ದು. ನಮ್ಮ ಧಾರ್ಮಿಕ ಸಂಸ್ಥೆಯ ಮೇಲೆ ನಡೀತಿರುವಂತಹ ದಾಳಿಯನ್ನ ನೋಡಿಕೊಂಡು ಸುಮ್ಮನೆ ಇರಬಾರದು ಎನ್ನುವ ಕಾರಣಕ್ಕೆ ನಾವು ಉತ್ತರವನ್ನು ಕೊಟ್ಟಿರುವಂತದ್ದು.
ಈ ಪೋಸ್ಟ್ ನೋಡಿ, ಧರ್ಮಸ್ಥಳ ಸಾರ್ವಜನಿಕ ಹಿಂದೂ ದೇವಸ್ಥಾನ ಒಂದು ಬಿಸಿನೆಸ್ ಸಂಸ್ಥೆಯಾಗಿದೆ ಎಂದು ಡಿ ಗ್ಯಾಂಗ್ ಹೇಳುತ್ತೆ. ಅವರೇ ಈಗ ಸತ್ಯ ಬಾಯಿ ಬಿಟ್ಟಿದ್ದಾರೆ.
ನೋಡಿ, ಈ ಫೇಸ್ಬುಕ್ಕಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಈ ಫೇಸ್ಬುಕ್ಕು, ವಾಟ್ಸಪ್ಪು ಮತ್ತು ಯೂಟ್ಯೂಬ್ನಲ್ಲಿ ಕಮೆಂಟ್ ಹೊಡಿಬೇಕಾದ್ರೆ ಒಬ್ಬೊಬ್ಬರು ನಾಲ್ಕು ನಾಲ್ಕು ಸಿಮ್ ಕಾರ್ಡ್ ತಗೊಂಡು ಒಂದು ಸಿಮ್ ಕಾರ್ಡಿಂದ ಐದೈದು ಆರಾರು ಫೇಕ್ ಅಕೌಂಟ್ ಐಡಿ ಮಾಡಿಸಿ, ಮೊನ್ನೆ ಒಬ್ಬನು ಸಿಕ್ಕಿಬಿದ್ದ ಧನಕೀರ್ತಿ ಆರಿಗ, ಧನಕೀರ್ತಿ ಜೈನ್ ಅಲಿಯಾಸ್ ಧನಕೀರ್ತಿ ಆರಿಗನ ಮಗ ಪೂಜಾರಿ ಅನ್ನೋ ಹೆಸರಿನಲ್ಲಿ ಪೂಜಾರಿ, ಶೆಟ್ಟಿ, ಬಿಲ್ಲವ, ಮೊಗವೀರ ಅನ್ನೋ ಬೇರೆ ಬೇರೆ ಹೆಸರಲ್ಲಿ ಅವನು ಮತ್ತು ಇವನು ಅವನ ಜೊತೆಗಿರುವಂತ ಮೂರ್ನಾಲ್ಕು ಜನ ಸೇರ್ಕೊಂಡು ನಮಗೆಲ್ಲ ಕಮೆಂಟ್ ಹಾಕ್ತಾ ಇರ್ತಾರೆ. ಈ ಕಮೆಂಟ್ ಬರ್ತಾ ಇದೆ, ಈಗ ಬರಕ್ ಸ್ಟಾರ್ಟ್ ಆಯ್ತು. ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಾವು ಜೈನರಿಗೆ ಏನು ಬೈದಿಲ್ಲ. ನೀವು ಜೈನರಾದ್ರೆ ಜೈನರಾಗೆ ಕಮೆಂಟ್ ಮಾಡಿ, we will accept it. Shetty, Poojary, Billava, Mogaveera, Bhatta ಅಂತ ಫೇಕ್ ಅಕೌಂಟ್ ಮಾಡಿ ಯಾಕೆ ಕಮೆಂಟ್ ಹಾಕ್ತಾ ಇದ್ರೆ, ಸುಳ್ಳು ಮಾಹಿತಿ ಅಂತ ಹೇಳ್ತಾ ಇದ್ರಲ್ಲಪ್ಪ. ನೋಡ್ರಿ ಇದನ್ನ ನನ್ನ ಫೇಸ್ಬುಕ್ ಅಲ್ಲಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆ ಬೇಕಾದ್ರೂ ಕೂಡ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ ಇದನ್ನ. It is on record. ಏನೇನಿದೆ ಫೈಲ್ ನಂಬರ್, ಪೇಜ್ ನಂಬರ್ ಸಮೇತ ಹೇಳಿದ್ದೀನಿ, ದಯವಿಟ್ಟು ನೋಡಿ.
ಸಮಿತ್ ಜೈನ್ ಯಾನೆ ಸುಜೀತ್ ಪೂಜಾರಿ ಹೆಸರಿನಲ್ಲಿ ಫೇಸ್ಬುಕ್ ಫೇಕ್ ಐಡಿ ಕ್ರಿಯೇಟ್ ಮಾಡಿ ಸೌಜನ್ಯ ಹೋರಾಟಗಾರರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದವನು. ಇವನ ಎಲ್ಲ ಬಂಡವಾಳ ಸೌಜನ್ಯ ಹೋರಾಟಗಾರರಿಗೆ ಗೊತ್ತಾದ ಕೊಡಲೇ ತನ್ನ ಫೇಸ್ಬುಕ್ ಫೇಕ್ ಅಕೌಂಟ್ ಲಾಕ್ ಮಾಡಿ ಓಡಿ ಹೋಗಿದ್ದಾನೆ. ಇಂದಿಗೂ ಈತ ನಾಪತ್ತೆ.
ಒಂದು ಧರ್ಮಾಧಿಕಾರಿಗಳು ಇಷ್ಟೊಂದು ಪ್ರಭಾವವನ್ನು ಬೀರ್ಲಿಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಅತ್ಯಂತ ಸಹಜವಾಗಿ ಕೆಲವು ಸಂದರ್ಭದಲ್ಲಿ ನಮ್ಮನ್ನು ಕಾಡುತ್ತೆ. ಯಾಕಂದ್ರೆ ರಾಜ್ಯದ ಜನ ಯಾವುದಕ್ಕೆ ಹೆದರ್ತಾರೋ ಇಲ್ವೋ ಗೊತ್ತಿಲ್ಲ, ಆ ದೇವರ ಹೆಸರು ಹೇಳಿದ್ರೆ ಮಾತ್ರ ಹೆದರ್ಕೋತಾರೆ. ಇನ್ನು ಆಣೆ ಪ್ರಮಾಣ ಅಂದ್ಬಿಟ್ರಂದ್ರೂ ನಡುಗ್ ಹೋಗ್ತಾರೆ.
This is business.